ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. I P L mega auction day ಟುಗೆ ಎಲ್ರಿಗೂ ಸ್ವಾಗತ. ಆರ್ ಸಿ ಬಿಗೆ ಬರಲಿಲ್ಲ ಚಿನ್ನದ ಆಟಗಾರ. ಅಂದರೆ ಆರ್ ಸಿ ಬಿಗೆ ಇವರೇನಪ್ಪ ಅಂದರೆ ಕೊನೆಯ ಹೋಪ್ ಇತ್ತು. ಬಟ್ ಯಾರನ್ನು ಕೂಡ ಆರ್ ಸಿ ಬಿ ಏನಪ್ಪ ಅಂದರೆ ಆರ್ ಟಿ ಮುಖಾಂತರ ತೆಗೆ ತೆಗೆ ತೊಗೊಂಡಿಲ್ಲ. ಅಂದರೆ ತೊಗೊಂಡಿದ್ದು ಸ್ವಪ್ನಿಲ್ ಸಿಂಗ್ ಅವರನ್ನು. ಬಟ್ ನಾವು ಭರವಸೆ ಇಟ್ಟಿದ್ದೇನಪ್ಪ ಅಂದರೆ will Jacks ಅವರನ್ನು ಆರ್ ಸಿ ಬಿ ಈ ಬಾರಿ ತೊಗೊಳತ್ತಂತ ಅಂದ್ಕೊಂಡಿದ್ವಿ. ಬಟ್ ಕಡಿಮೆ ಮೊತ್ತಕ್ಕೆ, ಅಂದರೆ ಐದು ಪಾಯಿಂಟ್ ಇಪ್ಪತ್ತೈದು ಕೋಟಿ ರೂಪಾಯಿಗೆ ಮುಂಬೈ ತಂಡ ಇವರನ್ನು ಖರೀದಿ ಮಾಡಿತು. But R C B R T M use ಮಾಡಬಹುದಂತ ನಾವು ಅಂದ್ಕೊಂಡ್ವಿ. ಬಟ್ ಬಲಿಷ್ಠ ಆಟಗಾರರನ್ನೇ ಆರ್ ಸಿ ಬಿ ಈಗ ತೆಗೆದುಕೊಂಡಿದೆ. ಹೀಗಾಗಿ will Jacks ಅವ್ರ ಮೇಲೆ ಜಾಸ್ತಿ ಇವರು ಭರವಸೆ ತೋರಿಸಲಿಲ್ಲ. ಆರ್ ಟಿ ಎಮ್ ಮುಖಾಂತರ ಸ್ಟಾರ್ ಆಟಗಾರ will Jacks ಅಂದರೆ ಕಳೆದ ಬಾರಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಅದರಲ್ಲೂ ಗುಜರಾತ್ ಜೈಂಟ್ಸ್ ವಿರುದ್ಧ ಹೊಡೆದಂಥ ಆ ಒಂದು ಸೆಂಚುರಿ ಇನ್ನೂ ಏನಪ್ಪ ಅಂದರೆ ನಮ್ಮ ಕಣ್ಣಿಗೆ ಕಟ್ಟುವಂತಿದೆ. ಹೀಗಾಗಿ ಇಂಥ ಚಿನ್ನದ ಸ್ಟಾರ್ ಆಟಗಾರ, ಅಂದರೆ ದೂರ ದೂರ ಕೂಡ ಸಿಕ್ಸ್ ಹೊಡೆಯಬಲ್ಲ ಕೆಪಾಸಿಟಿ ಇರುವ ಆಟಗಾರ ಇದೀಗ ಆರ್ ಸಿ ಬಿ ತಂಡಕ್ಕೆ ಬಂದಿಲ್ಲ ಅಂದರೆ ನಮ್ಗೆ ಕೂಡ ಇಲ್ಲಿ ಬೇಜಾರಾಯಿತು. ಬಟ್ ಅದೇ ಥರ ನೋಡ್ಬೋದು, ಸೋಲ್ಡ್ ಆದ ನಂತರ ಮುಂಬೈ ಫ್ರಾಂಚೈಸಿ ಏನಪ್ಪ ಅಂದರೆ ಆರ್ ಸಿ ಬಿ ಹತ್ರ ಒಂದು ಇದೀಗ thanks ಕೊಟ್ಟು, ನೀವು ಆರ್ ಸಿ ಬಿಗೆ ಆರ್ ಟಿ ಎಮ್ ಯೂಸ್ ಮಾಡೋದಕ್ಕೆ thank you ಅಂತ ಕೂಡ ಮುಂಬೈ ಫ್ರಾಂಚೈಸಿ ಆರ್ ಸಿ ಬಿ ಅವರಿಗೆ ಇದೀಗ ಹೆಡ್ಸಪ್ ಮಾಡಿದರು. ಇದು ಏನಪ್ಪ ಅಂದರೆ ನಮಗೂ ಒಂಥರ ಇಲ್ಲಿ ಶಾಕ್ ಅನಿಸ್ತು. ಬಟ್ will Jacks ಅವರನ್ನು ಖರೀದಿ ಮಾಡುತ್ತೆ ಅಂತ ಅಂದ್ಕೊಂಡ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.